Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಮಾಡಿನ ತಮ್ಮ.
ಈ ಚುನಾವಣೆ ಅನ್ನೋದು ನಮಗೆ ಒಂಥರ ಹಬ್ಬ ಇದ್ದಾಗೆ, ಅದನ್ನು ಎಲ್ಲರೂ ಕೂಡ ಒಂದು ರೀತಿ ಹಬ್ಬದಾಗಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ದೇಶದ ಭದ್ರತೆಗಾಗಿ ಹಾಗೂ ಸುಭದ್ರತೆಗಾಗಿ ನಾವೆಲ್ಲರೂ ಕೂಡ ಮತದಾನವನ್ನು ಮಾಡಿದ್ದೇವೆ ಎಂದು ಹೇಳಲು ಇಚ್ಛಿಸುತ್ತೇನೆ.
ದೇಶದ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ಹಾಗೂ ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಮತದಾನ ಮಾಡುವುದು ಎಲ್ಲರೂ ಒಂದು ಹಕ್ಕು. ನಾವೆಲ್ಲರೂ ಮತದಾನ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಭಾರತ್. ನಾವು ಇದು ಯಾವುದು ಬಿಸಿಲನ್ನು ಲೆಕ್ಕಿಸದೆ ನಮ್ಮ ಗಡಿ ಯೋಧರು, ನಮ್ಮ ಪ್ರಜೆಗಳು ನೆಮ್ಮದಿ ಇರೋಕ್ಕೋಸ್ಕರ, ನಮ್ಮ ದೇಶ ನೆಮ್ಮದಿ ಇರೋಕ್ಕೋಸ್ಕರ ನಾವು ಮತದಾನವನ್ನು ಮಾಡಿದ್ದೇವೆ. ಜೈ ಭಾರತ್ ಮಾತೆ.
ಜಗತ್ತಿನಲ್ಲಿ ನಮ್ಮದು ಭಾರತ ದೇಶ ಒಂದು ಮಹಾ ದೊಡ್ಡ ಪ್ರಜಾಪ್ರಭುತ್ವ ದೇಶ. ಅದಕ್ಕಾಗಿ ಇದು ಒಂದು ನಮ್ಮ ಭಾರತದ ಒಂದು ಪ್ರಜಾಪ್ರಭುತ್ವದ ಹಬ್ಬ ಎಂದು ಈ ಒಂದು ಚುನಾವಣೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಅಲಕ್ಷ್ಯ ಮಾಡದೆ ಮತದಾನವನ್ನು ಹಾಕಿ ತಮ್ಮ ಹಕ್ಕನ್ನು ಚಲಾಯಿಸಿ ಎಂದು ಎಲ್ಲ ಮತದಾರರಲ್ಲಿ ಜನತೆಯಲ್ಲಿ ಕೈ ಮುಗಿದು ಕೇಳಿಕೊಳ್ತೀನಿ.
ದೇಶದ ಭದ್ರತೆಗಾಗಿ, ದೇಶದ ಹಿತಕ್ಕಾಗಿ, ನಮ್ಮ ಭಾರತ ದೇಶವನ್ನು ಸುಧಾರಣೆ ಇರುವುದರಿಂದ ನಾವು ನಮ್ಮ ಹಕ್ಕನ್ನು ಚಲಾಯಿಸೋಣ. ಬಿಸಿಲು ಲೆಕ್ಕಿಸದೆ ನಮ್ಮ ಹಕ್ಕನ್ನು ಚಲಾಯಿಸಿ 5 ಗಂಟೆವರೆಗೆ ಮತ ಬಾಂಧವರಲ್ಲಿ ಪ್ರತಿಯೊಬ್ಬರು ಮತವನ್ನು 6 ಗಂಟೆವರೆಗೆ ಪ್ರತಿಯೊಬ್ಬರು ಮತವನ್ನು ಚಲಾಯಿಸಬೇಕಂತ ಹೇಳ್ತಾ.
ಜನಸಂಖ್ಯೆಯಲ್ಲೇ ನಮ್ಮ ದೇಶ ಪ್ರಜಾಪ್ರಭುತ್ವ ದೊಡ್ಡ ದೇಶ. ಹಾಗೂ ಈಗ ನಾವು ಸೈನಿಕರದ್ದು ಮತ್ತು ಎಲ್ಲ ವರ್ಗದವರು ನಾವು ಬೆಂಬಲಿಸಬೇಕು. ನೀವು ಮತವನ್ನು ಹಾಕಿ ಮತ್ತು ನಿಮ್ಮವ್ರನ್ನ ಮತ ಹಾಕಿಸಿ ದೇಶದ ಸಮರ್ಥ ನಾಯಕನನ್ನಾಗಿ ಆಯ್ಕೆ ಮಾಡಿ.
ಹ್ಞೂ, ಮುಗಿಸ್ಲಾ?